ಸಂತ ಅಗಸ್ಟಿನ್ರವರ ಸ್ವಯಂ ಅನ್ವೇಷಣೆ ಮತ್ತು ದೈವಿಕ ಮುಖಾಮುಖಿ, the confessions. ಕ್ರೈಸ್ತ ಸಾಹಿತ್ಯ ಕ್ಷೇತ್ರದಲ್ಲಿ ಸಂತ ಅಗಸ್ಟಿನ್ರ the ಕನ್ಫೆಷನ್ಸ್ನಷ್ಟು ಗಾಢವಾಗಿ ಪ್ರತಿಧ್ವನಿಸಿದ ಕೃತಿ ಕೆಲವೇ ಕೆಲವು. 4ನೇ ಶತಮಾನದಲ್ಲಿ ಬರೆಯಲ್ಪಟ್ಟ ಈ ಆಳವಾದ ವೈಯಕ್ತಿಕ ಮತ್ತು ತಾತ್ವಿಕ ಮೇರುಕೃತಿಯು ಅಗಸ್ಟಿನ್ರ ಪಾಪ ಜೀವನ ಮತ್ತು ಪರಿವರ್ತನೆ ಹೊಂದಿ ದೇವರಿಗೆ ಶರಣಾಗುವ ಭಕ್ತಿ ಜೀವನದ ವರ್ಣನೆಯಾಗಿದೆ. ಅವರೇ ಬರೆದಂತೆ, ತಪ್ಪೊಪ್ಪಿಗೆಗಳು ಸಾಹಿತ್ಯದ ಕೆಲಸವಲ್ಲ, ಆದರೆ ಪ್ರೀತಿಯ ಕೆಲಸ. ಇಸವಿ 354ರ ನವೆಂಬರ್ 13ರಂದು ಇಂದಿನ ಅಲ್ಜೀರಿಯಾದ, ಅಂದರೆ ನ್ಯೂಮಿಡಿಯಾದ ಥಗಸ್ತಿಯಲ್ಲಿ ಅಕ್ರೈಸ್ತ ರೋಮನ್ ಅಧಿಕಾರಿ ಪೆಟ್ರಿಷಿಯಸ್ ಮತ್ತು ಮೋನಿಕಳೆಂಬ ಕ್ರೈಸ್ತ ದಂಪತಿಗೆ ಜನಿಸಿದ ಅಗಸ್ಟಿನ್ರವರ ಆರಂಭಿಕ ಶಿಕ್ಷಣ ತಗಸ್ತೆಯಲ್ಲೇ ನಡೆಯಿತು. ನಂತರ ಕಾರ್ತೇಜ್ನಲ್ಲಿ ಅವರು ರೆಟಾರಿಕ್ಸ್, ವಾಕ್ಚಾತುರ್ಯದ ಮತ್ತು ತತ್ವಶಾಸ್ತ್ರದ ಅಧ್ಯಯನ ಮಾಡಿ ಮಿಲನ್ನಲ್ಲಿ ರೆಟೋರಿಕ್, ವಾಕ್ಚಾತುರ್ಯದ ಶಿಕ್ಷಕ ವೃತ್ತಿ ಕೈಗೊಳ್ಳುತ್ತಾರೆ. ಯುವ ಅಗಸ್ಟಿನ್ ಮನಿಚಿಯನ್ ಧರ್ಮದಿಂದ ಆಕರ್ಷಿತರಾಗಿ ಒಳ್ಳೆಯದು ಮತ್ತು ಕೆಟ್ಟದರ ನಡುವಿನ ಹೋರಾಟವನ್ನು ಹೇಳುವ ದ್ವಂದ್ವ ನಂಬಿಕೆಯನ್ನು ಕ್ರಮೇಣ ಪ್ರಶ್ನಿಸಿ ಅಂತಿಮವಾಗಿ ಮನಿಚಿಯಿಸಂ ಧರ್ಮವನ್ನು ತಿರಸ್ಕರಿಸುತ್ತಾರೆ. ಆದರೆ ಅವರಲ್ಲಿ ತಾತ್ವಿಕ ಮತ್ತು ಧಾರ್ಮಿಕ ವಿಚಾರಗಳ ಅನ್ವೇಷಣೆ ಮುಂದುವರಿಯುತ್ತದೆ. ಇಸವಿ 386ರಲ್ಲಿ ಅಗಸ್ಟಿನ್ರವರು ಮಿಲನ್ನ ಬಿಷಪ್ ಅಂಬ್ರೋಸರ ಪ್ರಬೋಧನೆಗಳಿಂದ ಪ್ರೇರಿತಗೊಂಡು ಕ್ರೈಸ್ತ ಧರ್ಮದೆಡೆಗೆ ಅವರ ಮನಸ್ಸು ವಾಲುತ್ತದೆ. ಸಂತ ಪೌಲ ರೋಮನರಿಗೆ ಬರೆದ ಪತ್ರ 13ನೇ ಅಧ್ಯಾಯ 13ನೇ ವಚನ ಅಗಸ್ಟಿನ್ರ ಜೀವನವನ್ನು ಕ್ರಿಸ್ತ ಬೆಳಕಿನಿಂದ ತುಂಬಿ ಕ್ರೈಸ್ತ ಧರ್ಮವನ್ನು ಸ್ವೀಕರಿಸಲು ಕಾರಣವಾಗುತ್ತದೆ. ಆತನ ತಾಯಿ ಮೋನಿಕಾ ಇವರ ದಣಿವಿಲ್ಲದ ಪ್ರಾರ್ಥನೆ ದೇವರ ಹೃದಯದ ಕದವನ್ನು ತಟ್ಟುತ್ತದೆ. ಕ್ರೈಸ್ತ ಧರ್ಮಕ್ಕೆ ಮತಾಂತರಗೊಂಡ ಅಗಸ್ಟಿನ್ ಥಗಸ್ತೆಗೆ ಹಿಂತಿರುಗಿ ಇಸವಿ 391ರಲ್ಲಿ ಯಾಜಕ ದೀಕ್ಷೆಯನ್ನು ಪಡೆಯುತ್ತಾರೆ. ಇಸವಿ 395ರಲ್ಲಿ ಹಿಪ್ಪೋದ ಧರ್ಮಾಧ್ಯಕ್ಷರಾಗುತ್ತಾರೆ. ಅಗಸ್ಟಿನ್ರವರ ಬರವಣಿಗೆಗಳು ಪಾಶ್ಚಿಮಾತ್ಯ ಧರ್ಮದ ಮೇಲೆ ಆಳವಾದ ಪ್ರಭಾವ ಬೀರುತ್ತೆ. ಅವರ ಕೃತಿಗಳು ಕನ್ಫೆಷನ್ಸ್ ಅವರ ಆರಂಭಿಕ ಜೀವನ, ಮತಾಂತರ ಮತ್ತು ಆಧ್ಯಾತ್ಮಿಕ ಹೋರಾಟಗಳನ್ನು ಪರಿಶೋಧಿಸುವ ಆತ್ಮಚರಿತ್ರೆಯಾಗಿದೆ. The city of god ದೇವರ ಸ್ವರೂಪ, ಮಾನವೀಯತೆ ಮತ್ತು ಚರ್ಚ್ ಮತ್ತು ರಾಜ್ಯದ ನಡುವಿನ ಸಂಬಂಧಗಳ ಕುರಿತಾದ ಗ್ರಂಥವಾಗಿದೆ. The Trinity ತ್ರಯೇಕ ದೇವರ ದೈವಶಾಸ್ತ್ರದ ಬರವಣಿಗೆ.
On the nature of good, ಒಳ್ಳೆಯ ಸ್ವಭಾವದ ಕುರಿತು ಒಳಿತು ಕೆಡುಕುಗಳ ತಾತ್ವಿಕ ಬರವಣಿಗೆ. ಕನ್ಫೆಷನ್ಸ್ ಅಗಸ್ಟಿನ್ರ ಆರಂಭಿಕ ವರ್ಷಗಳು ಆನಂದ, ಜ್ಞಾನ, ಶಕ್ತಿಯ ಪ್ರಕ್ಷುಬ್ಧ ಅನ್ವೇಷಣೆಯಿಂದ ಗುರುತಿಸಲ್ಪಟ್ಟು ಕಾಮ, ಮಹತ್ವಾಕಾಂಕ್ಷೆ ಮತ್ತು ಹೆಮ್ಮೆಯೊಂದಿಗೆ ತಮ್ಮ ಹೋರಾಟಗಳ ವಿವರಣೆಯಾಗಿದೆ. ಮಾನಿಕೇಯಿಸಂನ ದ್ವಂದ್ವ ಬೋಧನೆಗಳ ಆಳದಲ್ಲಿ ದೈವಿಕ ಬೆಳಕಿನ ಮಿಂಚಿನ ಸಂಚಾರ ತನ್ನನ್ನು ಸತ್ಯದ ಕಡೆಗೆ ಕರೆತಂದ ಘಟನೆಗಳ ಸವಿಮೆಲುಕಾಗಿದೆ. ಅಗಸ್ಟಿನ್ ತನ್ನ ಹೃದಯದ ಸಂಕೀರ್ಣತೆಗಳ ಹುಡುಕಾಟದಲ್ಲಿ ಸಂತ ಆಂಬ್ರೋಸರ ಬುದ್ಧಿವಂತ ಮತ್ತು ಸಹಾನುಭೂತಿಯ ಬೋಧನೆಗಳನ್ನು ಕೇಳಿ ಆಲಿಸಿ ದೇವರ ಉಪಸ್ಥಿತಿಯ ವಾಸ್ತವಿಕತೆಯನ್ನು ಅರಿತು ಧ್ಯಾನಿಸಿ ದೇವರ ಪಿಸು ಮಾತುಗಳನ್ನು ಆಲಿಸಲು ಶಕ್ತನಾಗಿ ಕೊನೆಗೆ ದೇವರಿಗೆ ಶರಣಾಗುವ ಸೌಂದರ್ಯ ಬದುಕಿನ ವರ್ಣನೆಯಾಗಿದೆ. ದೇವರ ಪ್ರೀತಿಯ ಶಕ್ತಿಯು ಅಗಸ್ಟಿನ್ರ ಜೀವನವನ್ನು ರೂಪಾಂತರಗೊಳಿಸುತ್ತದೆ. ಕನ್ಫೆಷನ್ಸ್ ಅಸಂಖ್ಯಾತ ಚಿಂತಕರ ಭಕ್ತರ ಪ್ರೇರಣಾ ಕೃತಿಯಾಗಿದೆ. ಪಾಪ ವಿಮೋಚನೆ, ನಂಬಿಕೆ, ಕಾರಣ, ಸ್ಮರಣೆ, ಸಮಯ ಮತ್ತು ದೇವರ ಸಾರ್ವಭೌಮತ್ಯದ ವಿಷಯಗಳು ಆಳವಾದ ಪ್ರಸ್ತುತತೆಯೊಂದಿಗೆ ಪ್ರತಿಧ್ವನಿಸುತ್ತಲೇ ಇವೆ. ಅಗಸ್ಟಿನರ ಆಂತರಿಕ ಪ್ರಪಂಚ ನಮ್ಮ ಜೀವನದ ಹೋರಾಟ, ಅನುಮಾನ, ಆಕಾಂಕ್ಷೆಗಳನ್ನು ಪ್ರತಿಬಿಂಬಿಸುವ ಕನ್ನಡಿಯೂ ಹೌದು. ಕೊನೆಗೆ ಸಂತ ಅಗಸ್ಟಿನರ ಕನ್ಫೆಷನ್ ಮಾನವ ಆತ್ಮದ ನಿರಂತರ ಶಕ್ತಿ ಮತ್ತು ದೇವರ ಅಪರಿಮಿತ ಕರುಣೆಯ ಸಾಕ್ಷಿಯಾಗಿದೆ. ನಮ್ಮ ಜೀವನ ಪಯಣದಲ್ಲಿ ದೈವಿಕ ಅನ್ವೇಷಣೆಗೂ ದೇವರ ಅಪ್ಪುಗೆಗೂ ಶರಣಾಗಲು ಪ್ರೇರೇಪಣೆ ನೀಡುವ ಬರಹ ಕನ್ಫೆಷನ್ಸ್. ಓ ಕರ್ತನೆ, ನೀನು ನಮ್ಮನ್ನು ನಿಮಗಾಗಿ ಸೃಷ್ಟಿಸಿರುವೆ ಮತ್ತು ನಾವು ನಿನ್ನಲ್ಲಿ ವಿಶ್ರಾಂತಿ ಪಡೆಯುವವರೆಗೂ ನಮ್ಮ ಹೃದಯಗಳು ಚಂಚಲವಾಗಿವೆ. ಅಗಸ್ಟಿನ್.